ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಅಕ್ರೂರ ಹಸ್ತಿನಾಪುರಕ್ಕೆ ಹೋಗ್ಬಿಟ್ಟು ಬರ್ತಾನೆ. ಬರ್ತಾ ದಾರಿನಲ್ಲಿ ವ್ಯಾಸ ಮಹರ್ಷಿಗಳನ್ನು ಕೂಡ ಕಾಣ್ತಾನೆ. ಅಲ್ಲಿ ನಾರಾಯಣೀಯ ಅಂದರೆ ಏನು ಅಂತ ಕೂಡ ಅರ್ಥ ಮಾಡ್ಕೊಂಡು ಬರ್ತಾನೆ. ಅಂದರೆ ಭಗವಂತನನ್ನು ಯಾವುದೇ ಒಂದು ಪ್ರತಿಫಲದ ಅಪೇಕ್ಷೆ ಇಲ್ಲದೆ ಇಷ್ಟಪಡೋದು ನಾರಾಯಣೀಯ. ನೀನು ಅದೇ ಥರ ಇದೆಯಾ ಅಂತ ದೇವಕಿಗೆ ಅಕ್ರೂರ ಹೇಳ್ತಾನೆ. ಆಗ ಅವಳು ಹೇಳ್ತಾಳೆ, ನನಗಿದೆಲ್ಲ ಏನೂ ಗೊತ್ತಾಗೋದಿಲ್ಲ, ಬಾಲಕೃಷ್ಣನಲ್ಲಿ ನನ್ನ ಪ್ರೇಮ ನಾರಾಯಣೀಯ ಅನ್ನೋದಾದರೆ ನನ್ನ ಕೃಷ್ಣ ನಾರಾಯಣನೇ ಆಗ್ತಾನಲ್ವಾ ಅಂತ ನಗ್ತಾಳೆ. ಆಗ ಅಕ್ರೂರ ಅವಳ ಮಾತನ್ನು ಸ್ವಲ್ಪ ಹೊತ್ತು ಕೇಳಿಬಿಟ್ಟು ಯೋಚನೆ ಮಾಡ್ತಾನೆ, ಇರಬಹುದು, ಯಾರಿಗೆ ಗೊತ್ತು ಅಂತ ಹೇಳ್ತಾನೆ. ಆಮೇಲೆ ಹೇಳ್ತಾನೆ ಅವನು, ಮಧುರೆಗೆ ಅವನನ್ನು ಕರ್ಕೊಂಡು ಬಂದಾಗ ಒಂದು ಗಳಿಗೆ ಅವನೇ ನಾರಾಯಣ ವಾಸುದೇವ ಇರ್ಬೋದಾ ಅಂತ ಕೂಡ ನನಗೆ ಅನಿಸಿತ್ತು ಅಂತ ಹೇಳ್ತಾನೆ. ಆಗ ದೇವಕಿ ಹೇಳ್ತಾಳೆ, ಹೌದು, ಈ ಮಾತು ನಮ್ಮಲ್ಲೇ ಇರಲಿ, ಬೇರೆಯವ್ರಿಗೆ ಅರ್ಥ ಆಗೋದಿಲ್ಲ ಈ ಮಾತು. ನಮಗೆ ಅನಿಸಿದ್ದನ್ನು ನಾವು ಮಾತಾಡಿದ್ರೂ ಕೂಡ ಸುಮ್ಮನೆ ಕೃಷ್ಣನಿಗೆ ಶತ್ರುಗಳು ಹುಟ್ಕೊಳ್ತಾರೆ ಅಂಥೇಳಿ ಹೇಳ್ತಾಳೆ. ಹೌದು ಹೌದು, ಇದು ನಮ್ಮ ಗುಟ್ಟು ಅಂತ ಹೇಳ್ಬಿಟ್ಟು ಅಕ್ರೂರ ಹೇಳ್ತಾನೆ. ಮುಂದೆ ಏನೋ ಒಂದು ಮಾತಾಡೋಷ್ಟರಲ್ಲಿ ವಸುದೇವ ಆ ಕೊಠಡಿಗೆ ನುಗ್ಗಿ ಬರ್ತಾನೆ. ಸದಾ ಗಂಭೀರವಾಗಿ ಇರ್ತಿದ್ದಂತಹ ವಸುದೇವ ಅವತ್ತು ತುಂಬ ಉದ್ರೇಕದಿಂದ ಮಾತಾಡ್ಕೊಂಡು ಬರ್ತಾ ಇದ್ದಾನೆ ಅಂತ ಅನಿಸುತ್ತೆ. ಬರ್ತಾ ಇದ್ದಾನೆ, ಅವನು ಬರ್ತಾ ಇದ್ದಾನೆ ಅಂತ ಕೂಕೊಂಡು ಬರ್ತಾನೆ. ದೇವಕಿಗೆ ಯಾರು ಏನು ಅಂತಲೂ ಗೊತ್ತಾಗೋದಿಲ್ಲ. ಆಮೇಲೆ ಯಾರು ಯಾರು ಬರ್ತಿದ್ದಾರೆ ಅಂತ ಹೇಳ್ತಾಳೆ. ತಕ್ಷಣವೇ ಅವಳಿಗೆ ಗೊತ್ತಾಗೇ ಹೋಗುತ್ತೆ ಯಾರು ಬರ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು. ಅಷ್ಟರಲ್ಲಿ ವಸುದೇವ ಹೇಳ್ತಾನೆ, ಕೃಷ್ಣ ಬರ್ತಾ ಇದ್ದಾನೆ, ದಾಮಘೋಷನು ಅವನ ಜೊತೆಲಿದ್ದಾನೆ, ಜರಾಸಂಧನನ್ನು ಮತ್ತು ಅವನ ಗೆಳೆಯರನ್ನು ಸೋಲಿಸ್ಬಿಟ್ಟು ಓಡಿಸ್ಬಿಟ್ಟಿದ್ದಾರೆ, ಅವರು ತಮ್ಮ ತಮ್ಮ ರಾಜ್ಯಗಳಿಗೆ ಪಲಾಯನ ಮಾಡಿಬಿಟ್ಟಿದ್ದಾರೆ ಅಂತ ಉದ್ವೇಗದಿಂದ ಅಸಂಬದ್ಧವಾಗಿ ಏನೇನೋ ಮಾತಾಡಲಿಕ್ಕೆ ಶುರು ಮಾಡ್ತಾನೆ ವಸುದೇವ. ಆಗ ದೇವಕಿ ಕಣ್ಣಲ್ಲಿ ನೀರು ತುಂಬಿಕೊಳ್ಳುತ್ತೆ, ನಾಥ ಅಂತ ಕೂಗ್ತಾಳೆ. ಆಗ ಅಕ್ರೂರ ಕೆಳಗೆ ನೋಡಿ ಕಣ್ಣು ಮುಚ್ಕೊಳ್ತಾನೆ. ಒಳಗೊಳಗೆ ಅವನು ಹೇಳ್ಕೊಳ್ತಾನೆ, ಹೇ ನಾಥ ನಾರಾಯಣ ವಾಸುದೇವ ಬಂದ್ಯಾ ಅಂತೂ ಅಂತೇಳಿ ಅಂದ್ಕೊಳ್ತಾನೆ. ಈ ಕಡೆ ನಿಧಾನವಾಗಿ ಪ್ರಯಾಣ ಮಾಡಿಕೊಂಡು ಮಳೆ ಬಂದರೆ ಅಲ್ಲಲ್ಲೇ ನಿಂತ್ಕೊಳ್ತಾ ಕೃಷ್ಣ ದಾಮಘೋಷ ಇಬ್ಬರೂ ಮಧುರೆಗೆ ಬಂದು ಸೇರ್ತಾರೆ. ಉಗ್ರಸೇನ ಮಹಾರಾಜ ಮತ್ತು ವಸುದೇವ ಇವರೆಲ್ಲ ಮುಂದೆ ಇರ್ತಾರೆ ಅವರನ್ನು ಸ್ವಾಗತ ಮಾಡಲಿಕ್ಕೆ. ಇಡೀ ಮಧುರೆನೇ ಅವರನ್ನು ಸ್ವಾಗತಿಸೋಕ್ಕೆ ಅಂತ ಬರುತ್ತೆ. ಹೆಂಗಸರು, ಮಕ್ಕಳು, ಜೊತೆಗೆ ಬರಲಿಕ್ಕೆ ಕೈಲಾಗದೇ ಇರೋರು ಕೂಡ ಹಾಗೆ ಕಷ್ಟಪಟ್ಟು ಬರ್ತಾರೆ. ಅವರನ್ನು ಆಶೀರ್ವಾದ ಮಾಡುವಂತಹ ಹರಸುವ ಹಾಡುಗಳನ್ನು ಕೂಡ ಹಾಡ್ತಾ ಬರ್ತಾರೆ. ನೂರಾರು ಮಂದಿ ಹೆಣ್ಮಕ್ಳು ತಲೆ ಮೇಲೆ ಕಲಶಗಳನ್ನು, ಕುಂಭಗಳನ್ನು ಹೊತ್ಕೊಂಡು ಬರ್ತಾ ಇರ್ತಾರೆ. ರಾಜಪುರೋಹಿತ ಗರ್ಗಾಚಾರ್ಯರನ್ನು ಮುಂದಿಟ್ಟುಕೊಂಡು ಬ್ರಾಹ್ಮಣರು ಕೂಡ ಇರ್ತಾರೆ. ಅವರು ಮಂತ್ರಪಠಣವನ್ನು ಮಾಡಿಕೊಂಡು ಕೃಷ್ಣನಿಗೆ ಮತ್ತು ಅತಿಥಿ ರಾಜನಿಗೆ ದೇವರು ಶುಭವನ್ನು ಮಾಡಲಿ ಅಂತ ಹೇಳಿಬಿಟ್ಟು ಬೇಡಿಕೊಂಡು ಪ್ರಾರ್ಥನೆ ಮಾಡ್ಕೊತ ಬರ್ತಾ ಇರ್ತಾರೆ. ಮಧುರೆಯ ನೆನಪಿನಲ್ಲಿ ಇಷ್ಟು ದೊಡ್ಡ ವಿಜಯ ಯಾವತ್ತೂ ಇರಲಿಲ್ಲ ಅಂತ ಕಾಣುತ್ತೆ. ಏಕೆಂದರೆ ಹಿಂದೆ ಎಂದೂ ಈ ಥರದನ್ನು ಅವ್ರು ಯಾರೂ ಕಂಡಿರಲಿಲ್ಲ. ಅವರ ರಕ್ಷಕ ಅಂತ ಅವ್ರು ಭಾವಿಸಿದ್ದ ಕೃಷ್ಣ ವಿಜಯಿಯಾಗಿ ಬಂದಿರ್ತಾನೆ, ಚಕ್ರವರ್ತಿಯನ್ನೇ ಸೋಲಿಸಿ ಬಂದಿರ್ತಾನೆ ಅವನು. ಸರಿ, ರಾಣಿ ಪದ್ಮಾವತಿ ಕೊಟ್ಟಂತಹ ರಥ, ತುರಗ, ಬಂಗಾರ ತುಂಬಿರೋ ಗಾಡಿಗಳು, ಕುದುರೆಗಳನ್ನು ನಡೆಸ್ತಿದ್ದ ಪದಾತಿಗಳು ಎಲ್ಲರೂ ಕಣ್ಣಿಗೆ ಕಂಡ ಕೂಡಲೇ ಜಯಘೋಷ ಮುಗಿಲನ್ನು ಮುಟ್ಟುತ್ತೆ. ಕೃಷ್ಣ ತನ್ನ ಪದ್ಧತಿಯ ಹಾಗೆ ಹಳದಿ ಬಣ್ಣದ ಪಂಚೆಯನ್ನು ಉಟ್ಕೊಂಡು ಹಳದಿ ಬಣ್ಣದ ಉತ್ತರೀಯವನ್ನು ಹೊತ್ಕೊಂಡಿರ್ತಾನೆ. ದಿವ್ಯವಾದ ಮಾಲೆಯನ್ನು ಅಲಂಕೃತವಾಗಿ ಕುತ್ತಿಗೆಯಲ್ಲಿ ಹಾಕ್ಕೊಂಡಿರ್ತಾನೆ. ಕಿರೀಟದಲ್ಲಿ ಒಂದು ನವಿಲುಗರಿಯನ್ನು ಕೂಡ ಸಿಕ್ಕಿಸ್ಕೊಂಡಿರ್ತಾನೆ. ಅವನ ರಥದ ಮೇಲೆ ಗರುಡ ಧ್ವಜ ಹಾರಾಡ್ತಿರುತ್ತೆ. ಕೃಷ್ಣ ರಥದಿಂದ ಇಳೀತಾನೆ. ತುಂಬ ಗೌರವದಿಂದ ಉಗ್ರಸೇನ ಮಹಾರಾಜನಿಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ತಾನೆ. ಆಮೇಲೆ ತಂದೆ ವಸುದೇವನಿಗೆ, ಗರ್ಗಾಚಾರ್ಯರಿಗೆ, ಅಕ್ರೂರನಿಗೆ, ಉಳಿದ ಹಿರಿಯರಿಗೂ ನಮಸ್ಕಾರ ಮಾಡ್ತಾನೆ. ಆಮೇಲೆ ತನ್ನ ತಾಯಿ, ಆಮೇಲೆ ಮಲತಾಯೇಂದ್ರ ಕಾಲಿಗೂ ಅವ್ರಿಗೂ ಕೂಡ ನಮಸ್ಕಾರ ಮಾಡ್ತಾನೆ. ಅವನದೆಲ್ಲ ಮುಗಿದ ನಂತರ ತ್ರಿವಕ್ರೆ ಅವನ ಕಾಲಿಗೆ ಬೀಳ್ತಾಳೆ. ಹಿರಿಯರೆಲ್ಲರೂ ಕೂಡ ಹಾಗೆ ಮಾಡ್ತಾರೆ. ಗಂಡಸರು ಹೆಂಗಸರು ಎಲ್ಲರೂ ಹೂವಿನ ಮಳೆಯನ್ನೇ ಸುರಿಸ್ತಾರೆ. ದೇವರ ಅನುಗ್ರಹವನ್ನು ತಮ್ಮ ಮೇಲೆ ಸುರಿಸಿದಾನೆ ಇವನು ಅಂತ ಅವರೆಲ್ಲ ಭಾವಿಸ್ತಾ ಇರ್ತಾರೆ. ಕೃಷ್ಣನ ಜೊತೆಯಲ್ಲಿ ಸಾಂದೀಪನಿ ಗುರುಗಳು ಕೂಡ ಇರ್ತಾರೆ. ಅವರು ಕೈ ಚಾಚಿ ಎಲ್ಲರನ್ನು ಆಶೀರ್ವಾದ ಮಾಡ್ತಾರೆ. ಈ ಚೇದಿಯ ರಾಜನಾದ ದಾಮಘೋಷನಿಗೆ ರಾಜಯೋಗ್ಯವಾದ ಸ್ವಾಗತ ದೊರೆಯುತ್ತೆ. ಉಗ್ರಸೇನ ಮಹಾರಾಜ, ವಸುದೇವ ಇಬ್ಬರೂ ಆ ದಾಮಘೋಷನ ಪ್ರೀತಿಯಿಂದ ಅಪ್ಪಿಕೊಳ್ತಾರೆ. ಅವನು ಆ ಒಂದು ಮಧುರೆಗೆ ಅವನು ಆ ಅಳಿಯ ಕೂಡ ಆಗಿರ್ತಾನೆ. ದಾಮಘೋಷನ ರಥದಿಂದ ಇನ್ನೊಬ್ಬ ಹೆಣ್ಣುಮಗಳು ಇಳೀತಾಳೆ. ಯಾರಿದು ಅಂತ ಎಲ್ಲರೂ ಆಶ್ಚರ್ಯದಿಂದ ನೋಡ್ತಾ ಇರ್ತಾರೆ. ಅವಳು ಶೈಬ್ಯೆ, ಕಪ್ಪು ಬಣ್ಣ ಅವಳು, ಕೃಷ್ಣ ಸುಂದರಿ ಅವಳು. ಯಾರಿರ್ಬೋದು ಇವಳು ಅಂತ ಎಲ್ರಿಗೂ ಆಶ್ಚರ್ಯ ಆಗತ್ತೆ. ಅವಳು ಕಣ್ಣು ಸಿಡುಕಿನಿಂದ ತುಂಬಿಬಿಟ್ಟಿರುತ್ತೆ. ಜರ್ಬದ ಮುಖ ಅದು, ಒಂಥರ ಗರ್ವದ ಮುಖ ಅದು. ರುದ್ರಾಕ್ಷಿಗಳ ಮಣಿಗಳನ್ನು ಬಿಟ್ಟು ಬೇರೆ ಏನು ಒಡವೆಗಳನ್ನು ಅವಳು ಹಾಕ್ಕೊಂಡಿರೋದಿಲ್ಲ. ವಿಚಿತ್ರವಾಗಿ ಮಡಿಸಿರ್ತಕ್ಕಂತಹ ಒಂದು ಬಿಳಿ ಉಡುಪನ್ನು ಧರಿಸಿರ್ತಾಳೆ. ಎಲ್ಲರ ಕಣ್ಣನ್ನು ಅವು ಸೆಳೆಯುತ್ತವೆ. ಅಂದರೆ ಇದು ಮಾಮೂಲಿ ಥರದ ಉಡುಪುಗಳು ಅಲ್ಲ, ಅಂದರೆ ಅಲ್ಲಿರೋ ಥರದ ಉಡುಪುಗಳು ಅಲ್ಲ. ಹಾಗಾಗಿ ಎಲ್ಲರ ದೃಷ್ಟಿ ಅವಳ ಮೇಲೆ ನೆಡುತ್ತೆ. ಉಗ್ರಸೇನ ಮತ್ತು ವಸುದೇವರಿಗೆ ಅವಳ ಕಥೆಯನ್ನು ದಾಮಘೋಷ ಹೇಳ್ತಾನೆ. ಆಮೇಲೆ ತಾಯಿ ದೇವಕಿ ವಶಕ್ಕೆ ಅವಳನ್ನು ಒಪ್ಪಿಸ್ತಾರೆ. ಆಗ ರಹಸ್ಯ ಒಡೀತು ಅಂತ ಅಂದ್ಕೊಳ್ತಾರೆ. ಏಕೆಂದರೆ ಇವನು ತಾಯಿಗೆ ವಂದಿಸಿದಾಗ, ಅಂದರೆ ಕೃಷ್ಣ ತಾಯಿಗೆ ನಮಸ್ಕಾರ ಮಾಡಿದಾಗ, ಅಮ್ಮ ನಿನಗೋಸ್ಕರ ಒಬ್ಬ ಮಗಳನ್ನು ತಂದಿದ್ದೀನಿ ಅಂಥೇಳಿ ಹೇಳ್ತಾನೆ. ಇದರಿಂದ ದೇವಕಿಯ ಅನುಮಾನ ತಣ್ಣಗಾಗತ್ತೆ. ಅವಳು ಇವನು ಯಾವುದೋ ಒಂದು ಹುಡುಗಿಯನ್ನು ವಶಪಡಿಸ್ಕೊಂಡು ಕರ್ಕೊಂಡು ಬಂದಿದ್ದಾನ ಅಂತ ಅನಿಸಿರುತ್ತೆ ಅವಳನ್ನು ನೋಡಿದಾಗ. ಯಾವಾಗ ನಿನಗೊಬ್ಬ ಮಗಳು ಅಂತ ಅವನು ಹೇಳ್ತಾನೋ ಇವಳ ಅನುಮಾನ ತಣ್ಣಗಾಗತ್ತೆ. ತ್ರಿವಕ್ರೆಯನ್ನು ಮಾತಾಡಿಸಿದಾಗ ಕೂಡ ಅವಳನ್ನು ಕೂಡ ಕೃಷ್ಣ ಮರೆತಿರೋದಿಲ್ಲ. ಅವಳು ಹೇಳ್ತಾನೆ, ತ್ರಿವಕ್ರೆ ಶೈಬ್ಯೆಯನ್ನು ನೋಡ್ಕೊ, ಅವಳು ಒಂದು ದೇಶದ ರಾಜಕುಮಾರಿ ಅವಳು, ಆದರೆ ಬಹಳ ದುಃಖದಿಂದ ಇದ್ದಾಳೆ ಅವಳು. ಹಾಗೆಯೇ ಅವಳು ಒಂದು ಕಾಡು ಬೆಕ್ಕಿನ ಹಾಗೆ ಬಹಳ ಅಪಾಯಕಾರಿಯಾಗಿದ್ದಾಳೆ. ತಾಯಿ ದೇವಕಿಯ ಮಗಳ ಹಾಗೆ ಅವಳನ್ನು ನೀನು ನೋಡ್ಕೋಬೇಕು ಅಂತ ಹೇಳಿಬಿಟ್ಟು ತ್ರಿವಕ್ರೆ ಅವನ ಇಚ್ಛೆಯನ್ನು ಯಾವಾಗಲೂ ಶಿರಸಾವಹಿಸಿ ಪಾಲಿಸ್ತಾ ಇರ್ತಾಳೆ. ಹಾಗಾಗಿ ಆಯಿತು ಅಂಥೇಳಿ ಒಪ್ಕೊಳ್ತಾಳೆ. ಶೈಬ್ಯೆಯನ್ನು ತನ್ನ ರಕ್ಷಣೆಗೆ ಅಂಥೇಳಿ ವಹಿಸ್ಕೊಳ್ತಾಳೆ. ಈ ಕಡೆ ಕೃಷ್ಣ ಮುಗುಳ್ನಗೆ ಬೀರ್ಕೊಂಡು ತನ್ನ ಜನರ ನಡುವೆ ಸುಳಿದಾಡ್ತಾನೆ. ಹಿರಿಯರಿಗೆಲ್ಲ ನಮಸ್ಕಾರ ಮಾಡ್ತಾನೆ, ಕಿರಿಯರಿಗೆಲ್ಲ ಬೆನ್ನು ಚಪ್ಪರಿಸ್ತಾನೆ. ಪ್ರತಿಯೊಬ್ಬರಿಗೂ ಅವರವ್ರಿಗೆ ತಕ್ಕ ಮಾತುಗಳು, ಆದರದ ಮಾತುಗಳು, ಮನೆಯವರ ಯೋಗಕ್ಷೇಮವನ್ನು ಕೂಡ ವಿಚಾರಿಸ್ಕೊಳ್ತಾನೆ. ವಯಸ್ಸಿಗೆ ತಕ್ಕ ಹಾಗೆ ವಿನೋದವನ್ನು ಕೂಡ ಮಾಡ್ತಾ ಇರ್ತಾನೆ. ಹೀಗೆ ಎಲ್ಲರನ್ನೂ ಮಾತಾಡಿಸಿದಾಗ ಎಲ್ಲರಿಗೂ ಏನೋ ಒಂದು ಸಂತೋಷ, ನಮ್ಮನ್ನು ಇವ್ನು ನೆನ್ಪಿಟ್ಕೊಂಡಿದ್ದಾನಲ್ಲ ಅಂತ ಪ್ರತಿಯೊಬ್ಬರು ಭಾವಿಸ್ತಾ ಇರ್ತಾರೆ. ಜೊತೆಗೆ ಉಳಿದವರೆಲ್ಲರಿಗಿಂತ ಕೃಷ್ಣ ನನ್ನನ್ನು ತುಂಬ ಮಾತಾಡಿಸ್ದ, ಅವನು ನನ್ನನ್ನು ತುಂಬ ನೆನ್ಪಿಟ್ಕೊಂಡಿರಬಹುದು ಅಂತ ಎಲ್ಲರೂ ಭಾವಿಸ್ತಾ ಇರ್ತಾರೆ. ಆದರೆ ಇವನು ಮುಂದೆ ಬಂದು ಕಂಸೆಯನ್ನು ಮತ್ತು ಬೃಹದ್ಬಲನನ್ನು ಮಾತಾಡಿಸಿದಾಗ ಅವರ ಮುಖದಲ್ಲಿ ಸ್ನೇಹಭಾವ ಬರದೇ ಇಲ್ಲ. ಅವರ ವೈರಭಾವವನ್ನು ಇವನು ಕೂಡಲೇ ಗ್ರಹಿಸ್ತಾನೆ. ತನ್ನ ಪ್ರೀತಿ ಆದರದ ಮಾತುಗಳಿಂದ ಅವರನ್ನು ವಶಪಡಿಸ್ಕೊಳ್ಳೋಕ್ಕೂ ಕೂಡ ನೋಡ್ತಾನೆ. ಆದರೆ ಅದು ಸಾಧ್ಯ ಆಗೋದಿಲ್ಲ. ಆಮೇಲೆ ಎಲ್ಲರೂ ಕಾಲ್ನಡಿಗೆಯಿಂದ ನಗರದ ಒಳಕ್ಕೆ ಹೋಗ್ತಾರೆ. ಬ್ರಾಹ್ಮಣರು ಮಂತ್ರಗಳು ಹೇಳ್ತಾ ಇರ್ತಾರೆ. ಅವ್ರ ಹಿಂದೆ ಹೆಂಗಸರು ಸಂತೋಷವಾಗಿ ಹಾಡ್ಕೊಳ್ತಾ ಬರ್ತಿರ್ತಾರೆ. ಕುದುರೆಗಳು ಕೆನೆಯುತ್ತವೆ, ಆನೆಗಳು ಸೊಂಡಲುಗಳನ್ನು ತೂರಾಡಿಸುತ್ತವೆ. ಬೀದಿ ಉದ್ದಕ್ಕೂ ಮಾವಿನ ಮರದ ಎಲೆಗಳ ಕಮಾನ್ ತೋರಣಗಳನ್ನು ಕಟ್ಟಿರ್ತಾರೆ. ನಾಟ್ಯಗಳು, ಉತ್ಸವಗಳು ಎಲ್ಲ ನಡೆಯುತ್ತವೆ, ಕುಸ್ತಿಗಳು ನಡೆಯುತ್ತೆ, ಮಲ್ಲಯುದ್ಧದ ಕ್ರೀಡೆಗಳು ನಡೆಯುತ್ತೆ. ಚಾರಣರು ವಿಜಯಗೀತೆಗಳನ್ನು ಹಾಡ್ತಾರೆ. ಯಾದವರ ಪುರಾತನರ ಪರಾಕ್ರಮಗಳಿಂದವನ್ನೆಲ್ಲ ವರ್ಣಿಸ್ತಾರೆ. ಈ ಉತ್ಸವಗಳೆಲ್ಲ ಮುಗಿದ ಮೇಲೆ ದಾಮಘೋಷ ತುಂಬ ಸಂತೋಷದಿಂದ ತನ್ನ ರಾಜ್ಯಕ್ಕೆ ಹಿಂತಿರುಗ್ತಾನೆ.
ಈ ಕಡೆ ಗೊತ್ತು ಗುರಿ ಇಲ್ಲದೆ ಇರುವಂತಹ ಈ ಯಾದವರಲ್ಲಿ, ಅಂದರೆ ಯಾವುದೇ ಒಂದು ಗುರಿ ಇಲ್ಲದೆ ಸುಮ್ಮನೆ ಒಳಸಂಚುಗಳಲ್ಲಿ ಮುಳುಗು ಹೋಗಿದ್ದ ಮಧುರೆಗೆ ಈಗ ಜೀವ ಬಂದ ಹಾಗಾಗುತ್ತೆ. ಎಲ್ಲರೂ ಕೃಷ್ಣನನ್ನು ಕುರಿತು ಮಾತಾಡ್ತಾ ಇರ್ತಾರೆ. ಎಲ್ಲರಿಗೂ ಅವನನ್ನು ನೋಡಲಿಕ್ಕೆ ಅಂತ ಆತರ ಇರುತ್ತೆ. ಅವನು ಏನು ಮಾಡ್ದ, ಎಲ್ಲಿ ಹೋಗಿದ್ದ, ಮುಂದೇನು ಮಾಡ್ತಾನೆ, ಇದನ್ನೆಲ್ಲ ತಿಳ್ಕೊಳ್ಬೇಕು ಅಂತ ಪ್ರತಿಯೊಬ್ಬರು ಕುತೂಹಲದಿಂದ ಕಾಯ್ತಾ ಇರ್ತಾರೆ. ಈಗ ಕಂಸೆ ಮತ್ತು ಬೃಹದ್ಬಲರಿಗೂ ಕೂಡ ಒಂದು ಯೋಚನೆ ಹತ್ಕೊಳ್ಳುತ್ತೆ. ಎಲ್ಲರೂ ಜನ ಎಲ್ಲ ಇವನನ್ನು ಒಪ್ಕೊಂಡಿದ್ದಾರೆ, ಇನ್ನು ನಾವು ಇವನಿಗೆ ಹೊಂದ್ಕೊಳ್ಳೇಬೇಕು, ಹೇಗೆ ಹೊಂದ್ಕೊಳ್ಳೋದು ಅಂತ ಒಂದು ಯೋಚನೆ ಶುರುವಾಗುತ್ತೆ ಅವ್ರಿಗೆ. ಕೃಷ್ಣ ಏನು ಮಾಡ್ತಾನೆ, ನಗರದ ವ್ಯವಹಾರಗಳಲ್ಲೆಲ್ಲ ಕೈ ಹಾಕ್ತಾನೆ. ಎಲ್ಲ ಯುವಕರಿಗೂ ತರಬೇತು ಪಡೀಬೇಕು ಅಂತ ಮಹಾರಾಜನ ಮುಖಾಂತರ ಅಪ್ಪಣೆ ಮಾಡಿಸ್ತಾನೆ. ಆಗ ಬೃಹದ್ಬಲನಿಗೂ ಮತ್ತು ಅವನ ಗೆಳೆಯರಿಗೂ ಬಹಳ ಸಮಾಧಾನ ಆಗತ್ತೆ. ಇದಕ್ಕೋಸ್ಕರ ಈ ಒಂದು ಶಿಕ್ಷಣ ಶಾಲೆಯನ್ನು ಅವರು ಯಮುನಾ ನದಿ ತೀರದ ಒಂದು ದೊಡ್ಡ ಮಾವಿನ ತೋಪಿನ ನೆರಳುಗಳಲ್ಲಿ ಅಣಿ ಮಾಡಿರ್ತಾರೆ. ಇದನ್ನು ಅಣಿ ಮಾಡಿದವರು ಸಾಂದೀಪನಿ ಗುರುಗಳು. ಇಷ್ಟು ದಿವಸ ಅಲ್ಲಿ ಗದಾ ಅನ್ನೋನು ಅಶ್ವಪಾಲಕನಾಗಿರ್ತಾನೆ. ಈಗ ಯಾದವ ದಳಪತಿ ಶಂಕುನೇನೆ ಅಶ್ವಪಾಲನೆಯನ್ನು ಕೈಗೆತ್ಕೊಳ್ತಾನೆ. ಯುದ್ಧಕ್ಕೆ ಅಂದರೆ ಯುದ್ಧ ಮಾಡಲಿಕ್ಕೆ ತಯಾರಾಗಿ ಮಾಡೋದಕ್ಕೋಸ್ಕರ ಕುದುರೆಗಳನ್ನು, ಯುದ್ಧ ಮಾಡಲಿಕ್ಕೆ ಉಪಯೋಗಿಸುವಂತಹ ರಣದ ರಥಗಳನ್ನು ನಿರ್ಮಿಸೋಕ್ಕೆ ಅಂಥೇಳಿ ಆಜ್ಞೆ ಹೊರಡುತ್ತೆ. ಈ ರಾಣಿ ಪದ್ಮಾವತಿ ಕೊಟ್ಟಿದ್ದ ಬಂಗಾರವನ್ನೆಲ್ಲ ತಗೊಂಡು ಎಲ್ಲಿ ಒಳ್ಳೊಳ್ಳೆ ಕುದುರೆ ಸಿಕ್ಕುತ್ತೋ ಅಲ್ಲಿಂದ ಕುದುರೆಗಳನ್ನು ಕೊಂಡ್ಕೊಂಡು ಬರಬೇಕು ಅಂತ ಆ ವಿಷಯದಲ್ಲಿ ನಿಪುಣರಾಗಿದ್ದವರು ದೇಶ ವಿದೇಶಗಳಿಗೆ ಹೊರಡ್ತಾರೆ. ಈ ಹೊಸ ರಾಜಾಜ್ಞೆ ಕೇಳಿ ಜನಕ್ಕೆಲ್ಲ ಭಯ ಆಗತ್ತೆ. ಏನು ಅಂದರೆ, ಯಾದವ ಪ್ರಮುಖರು ಪ್ರತಿಯೊಬ್ಬರೂ ರಥಗಳನ್ನು ಮಾಡಿಕೊಳ್ಬೇಕು, ಕಾರ್ತಿಕ ಹುಣ್ಣಿಮೆಗೆ ಒಂದು ರಥದ ಪಂದ್ಯ ನಡೆಯುತ್ತೆ ಅನ್ನೋ ಘೋಷಣೆ ಅಲ್ಲಿ ನಡೆಯುತ್ತೆ. ಈ ಕಂಸ ರಾಜನಾಗಿದ್ದಾಗ ಏನು ಮಾಡಿರ್ತಾನೆ, ಯಾದವ ಪ್ರಮುಖರ ಬಲವನ್ನು ನಾಶ ಮಾಡೋಕ್ಕೋಸ್ಕರ ಈ ಪಂದ್ಯವನ್ನು ನಿಷೇಧ ಮಾಡಿರ್ತಾನೆ. ಅಂದರೆ ರಥಗಳನ್ನು ಇವರು ಓಡಿಸ್ಲಿಕ್ಕೆ ಕಲಿತ್ರೆ ಮುಂದೆ ಯಾವುದೇ ಸಮಯದಲ್ಲಾದರೂ ಇವರು ನನ್ನ ವಿರುದ್ಧ ತಿರುಗಿ ಬೀಳಬಹುದು ಅಂತ ಹೇಳಿಬಿಟ್ಟು ಅವರನ್ನು ನಿಶಸ್ತ್ರರನ್ನಾಗಿ ಮಾಡಿರ್ತಾನೆ. ಮತ್ತು ಯಾವುದೇ ರಥ ಕುದುರೆಗಳನ್ನು ಇಟ್ಕೋಬಾರ್ದು ಅನ್ನೋ ಆಜ್ಞೆ ಕೂಡ ಹೊರಡಿಸಿರ್ತಾನೆ. ಹಾಗಾಗಿ ಎಷ್ಟೇ ಸಿರಿವಂತರಾಗಿದ್ದರೂ ಕೂಡ ಅವ್ರ ಹತ್ರ ರಥಗಳಾಗಲಿ ಕುದುರೆಗಳಾಗಲಿ ಇರಲಿಲ್ಲ. ಒಂದು ವೇಳೆ ಇದ್ರೂ ಅದನ್ನು ಉಪಯೋಗಿಸೋಕ್ಕೆ ಬೇಕಾದಂತಹ ಒಂದು ನೈಪುಣ್ಯತೆ ಅವರಲ್ಲಿ ಇರಲಿಲ್ಲ. ಆದರೆ ಇವಾಗ ಕೃಷ್ಣ ಏನು ಮಾಡ್ತಾನೆ, ಪ್ರತಿಯೊಬ್ಬರೂ ರಥಗಳನ್ನು ಮಾಡಿಕೊಳ್ಬೇಕು, ಕುದುರೆಗಳನ್ನು ಇಟ್ಕೊಳ್ಬೇಕು ಅಂತ ಆಜ್ಞೆಯನ್ನು ಉಗ್ರಸೇನನ ಮುಖಾಂತರ ಹೊರಡಿಸಿರ್ತಾನೆ.
ಹಿಂದೆ ಈ ಯಾದವ ಮುಖಂಡರ ಸಭೆ ದಣಿದು ಸೋತು ಬರೀ ಗತವೈಭವದ ಜಪ ಮಾಡೋರ ಒಂದು ಗುಂಪಾಗಿತ್ತು. ಆದರೆ ಈಗ ಹಾಗಾಗಿಲ್ಲ. ಹೊಸ ಉತ್ಸಾಹ ಅವರಲ್ಲೆಲ್ಲರಲ್ಲೂ ತುಂಬಿಬಿಟ್ಟಿರುತ್ತೆ. ಕೃಷ್ಣ ಬಲರಾಮರ ಸಾಹಸಗಳನ್ನು ಕೇಳಿ ಅವ್ರಿಗೆ ತಾವು ಈ ಗುಂಪಲ್ಲಿ ಒಂದಾಗಬೇಕು ಅನ್ನೋ ಒಂದು ಆಸೆ ಕೂಡ ಹುಟ್ಕೊಳ್ಳುತ್ತೆ. ಈ ಬಲಶಾಲಿಯಾಗಿದ್ದಂತಹ ಜರಾಸಂಧ ಏನು ಮಾಡ್ತಾನೋ ಏನೋ ಗೊತ್ತಿಲ್ಲ, ಮುಂದೆ ಮಧುರೆಯನ್ನು ನಾಶ ಮಾಡಲಿಕ್ಕೆ ಬಂದರೂ ಬರಬಹುದು. ಹಾಗಾಗಿ ಇದೆಲ್ಲ ಸಿದ್ಧತೆ ಅನ್ನೋ ಒಂದು ವಿಚಾರ ಅವ್ರಿಗೆ ಹೊಳೆಯುತ್ತೆ. ಈ ಹೊಸ ಸಂಕಲ್ಪ, ಹೊಸ ಉದ್ದೇಶ ಅದಕ್ಕೆ ಅನ್ನೋ ಒಂದು ಅರಿವು ಕೂಡ ಅವ್ರಿಗಾಗತ್ತೆ. ಆಗ ಅವ್ರಿಗೆ ಕೃಷ್ಣನ ಬಗ್ಗೆ ಒಂದು ರೀತಿಯ ಅಭಿಮಾನ ಕೂಡ ಮೂಡುತ್ತೆ. ಏಕೆಂದರೆ ಈ ರಕ್ಷಕ ಧರ್ಮದ ವಿಜಯವಂತ ಪ್ರತೀಕನಾಗಿದ್ದಾನೆ ಅಂತ ಎಲ್ಲರೂ ಭಾವಿಸ್ಕೊಳ್ತಾರೆ. ಎಲ್ಲರ ಬಾಯಲ್ಲೂ ಅವನ ಮಹಾಪರಾಕ್ರಮದ ಸುದ್ದಿನೇ ಹರಡುತ್ತೆ. ಗೋಮಾಂತಕ, ಕರವೀರಪುರಗಳಲ್ಲಿ ಮಾಡಿರೋ ಸಾಹಸಗಳು, ಬಲರಾಮ ಮತ್ತು ಉದ್ಧವರು ಕೈಗೊಂಡ ಪರಾಕ್ರಮಗಳು, ಮಧುರೆಯನ್ನು ಅಜೇಯವನ್ನಾಗಿ ಮಾಡಿ ಆ ಜರಾಸಂಧನ ದುಷ್ಟಶಕ್ತಿಯನ್ನು ನಾಶ ಮಾಡಿದ್ದು, ಇದನ್ನೆಲ್ಲರೂ ಜನ ಎಲ್ಲರೂ ಮಾತಾಡ್ಕೊಳ್ತಾ ಇರ್ತಾರೆ. ಯಾರಿಗೆ ಯಾರು ಏನು ಹೇಳಬೇಕಾಗೇ ಇರಲಿಲ್ಲ. ಎಲ್ಲರೂ ಸಹಜ ಸ್ಫೂರ್ತಿಯಿಂದ ಕೃಷ್ಣನ ಭಾವನೆಗಳನ್ನು ಅನುಮೋದಿಸ್ತಾರೆ. ಮಗಧದ ಪೀಡೆ ತಮ್ಮ ಮೇಲೆ ಇರೋವರೆಗೂ ತಮಗೆ ಸ್ವಾತಂತ್ರ್ಯ ಮತ್ತು ಅಧಿಕಾರ ಸ್ಥಿರವಾಗಿ ಇರೋದಿಲ್ಲ ಅನ್ನೋದು ಪ್ರತಿಯೊಬ್ಬರಿಗೂ ಅರಿವಾಗಿರುತ್ತೆ. ಹಾಗಾಗಿ ಅವನು ಏನು ಹೇಳಿದ್ರೆ ಅದನ್ನು ಎಲ್ಲರೂ ಕೇಳಬೇಕು ಅಂತ ಅವರೇ ಮನಸ್ಸಿನಲ್ಲಿ ನಿರ್ಧಾರವನ್ನು ಮಾಡಿಕೊಂಡಿರ್ತಾರೆ. ಹೀಗೆ ಸ್ವಲ್ಪ ದಿನ ಕಳೆಯುತ್ತೆ. ಆಮೇಲೆ ಕೃಷ್ಣ ಹೇಳ್ತಾನೆ, ಮಧುರೆಯ ಕೋಟೆಯ ಗೋಡೆಗಳನ್ನು ಭದ್ರ ಮಾಡಬೇಕು, ಸುತ್ತ ಇರೋ ಕಂದಕವನ್ನು ಆಳ ಮಾಡಬೇಕು, ಅಗಲ ಮಾಡಬೇಕು ಅಂತ ಹೇಳಿಬಿಟ್ಟು ಎಲ್ಲ ಹಿರಿಯರು ಹುರುಪಿನಿಂದ ತಲೆ ಆಡಿಸಿ ಸಮ್ಮತಿ ಸೂಚಿಸ್ತಾರೆ. ಏಕೆಂದರೆ ಇನ್ನೊಂದು ಸತಿ ಮಧುರೆಯ ಯಾದವರು ಶತ್ರುವನ್ನು ಎದುರಿಸೋಕ್ಕೆ ಆಗಲಿಲ್ಲ ಅಂತ ವಿಗದ್ರು ಹೇಳಬಾರ್ದು ಅಂತ ಕೃಷ್ಣ ಹೇಳ್ತಿದ್ದಾನೆ ಅಂತ ಎಲ್ಲರೂ ಅಂದ್ಕೊಳ್ತಾರಂತೆ. ಬೃಹದನಿಗೆ ಇದೆಲ್ಲವೂ ಒಂಥರ ಕಾಲಕೂಟ ವಿಷದ ಥರ ಅವನಿಗನ್ಸುತ್ತೆ. ಏಕಾಏಕಿ ಎದ್ದುಬಿಟ್ಟ ಇವನು, ಈ ಕೃಷ್ಣ ಅನ್ನೋವನು, ನಾನಿಷ್ಟೊತ್ತಿಗೆ ರಾಜನಾಗಿರ್ಬೋದಾಗಿತ್ತು, ಬಂದುಬಿಟ್ಟ ಇವನು ಅಂಥೇಳಿ ಅವನು ಒಳಗಡೆನೆ ಊರ್ಕೊಳ್ತಾ ಇರ್ತಾನೆ. ಈ ಹುರುಪಿನ ತೆರೆಯಿಂದ ಅವನ ಗೆಳೆಯರು ಎಲ್ಲೋ ಮೂಲೆಗೆ ಕೊಚ್ಕೊಂಡು ಹೊಟ್ಟೋಗ್ತಾರೆ. ಈ ಹಂಚಿಕೆಗಳಿಗೆ ಅವರು ಹೊಂದ್ಕೊಳ್ಳಲೇಬೇಕು, ಇಲ್ಲವೇ ಉರಿದು ಹೋಗಬೇಕು. ಹೀಗಾಗಿತ್ತು ಅವರ ಸ್ಥಿತಿ. ಜೊತೆಗೆ ಅವ್ರಿಗೆ ಬಹಳ ಸಿಟ್ಟು ಬರ್ಸಿದ್ದೇನು ಅಂದರೆ ಕೃಷ್ಣನ ಸೆಳೆತ. ಅವನು ಬೆಳಗ್ಗೆ ಸ್ನಾನಕ್ಕೆ, ಅಂದರೆ ಕೃಷ್ಣ ಸ್ನಾನಕ್ಕೆ ನದಿಗೆ ಹೋದರೆ ಅಲ್ಲಿ ಅವನನ್ನು ದರ್ಶನ ಮಾಡಬೇಕು ಅಂತ ಜನರ ಗುಂಪು ಕಾಯ್ತಾ ಇರುತ್ತೆ. ಸರಿ, ಆಮೇಲೆ ಸಂಜೆ ಅಥವಾ ಬೆಳಗ್ಗೆ ನಗರದ ಮಧ್ಯದಲ್ಲಿದ್ದ ಶಿವ ದೇವಾಲಯಕ್ಕೆ ಅವನು ದರ್ಶನ ಪಡೆಯೋಕ್ಕೆ ಅಂತ ಹೋದರೆ ಎಲ್ಲ ಭಕ್ತಗಣಗಳು ಕೂಡ ಅಲ್ಲೇ ಸೇರಿಕೊಳ್ತಾ ಇರುತ್ತೆ.
ಅವನ ಜೊತೆಯಲ್ಲಿ ಮಂಗಳಾರತಿ ನಾವು ಮಾಡಬೇಕು ಅಂತ ಹೇಳಿಬಿಟ್ಟು ಜನಜಂಗುಳಿಯಲ್ಲೆಲ್ಲ ಕಾಯ್ತಾ ಇರುತ್ತೆ. ಇದೆಲ್ಲ ಈ ಬೃಹದನಿಗೆ ಸಿಟ್ಟು ತರಿಸುತ್ತೆ. ಸದ್ಯಕ್ಕೆ ಕಥೆಯನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.